ಬಳ್ಳಾರಿಯಲ್ಲಿ ತಣ್ಣಗಾಗ್ತಾ ಇಲ್ಲ ಬುಲೆಟ್ ಬೇಗುದಿ. ಬಳ್ಳಾರಿಗೆ ಇಂದು ಎಂಟ್ರಿ ಕೊಡ್ತಾ ಇದ್ದಾರೆ ಕೆಪಿಸಿಸಿ ಅಧ್ಯಕ್ಷ. ಮೃತ ರಾಜಶೇಖರ್ ನಿವಾಸಕ್ಕೆ ಇಂದು ಡಿಸಿಎಂ ಭೇಟಿಯನ್ನ ಕೊಡ್ತಾ ಇರುವಂತದ್ದು. ಪಾದಯಾತ್ರೆ ಮಾತನಾಡ್ತಾ ಇದ್ದಾರೆ ಶ್ರೀರಾಮುಲು. ರೆಡ್ಡಿ ಕೊಲೆಗೆ ಷಡ್ಯಂತ್ರ ಅಂತ ಹೇಳ್ತಾ ಇದ್ದಾರೆ ಬಿಜೆಪಿ ಲೀಡರ್ಸ್. ಹೈಕಮಾಂಡ್ಗೆ ವರದಿ ಕೊಡ್ಲಿಕ್ಕೆ ಹೋಗ್ತಾ ಇದ್ದಾರೆ ಅಶೋಕ್ ಅವರು. ಬಳ್ಳಾರಿ ಬುಲೆಟ್ ಹೆಸರಿನಲ್ಲಿ ಜೋರಾಗ್ತಾನೆ ಹೋಗ್ತಾ ಇದೆ. ಇವತ್ತು ಡಿ ಕೆ ಶಿವಕುಮಾರ್ ಬೇರೆ ಹೋಗಿರುವಂತ ಹಿನ್ನೆಲೆಯಲ್ಲಿ ಏನೇನು ಮಾತನಾಡ್ತಾರೆ ಅನ್ನುವಂಥ ಕುತೂಹಲ. ಇನ್ನ ಈ ರಾಜಕೀಯದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾರು ಏನ್ ಮಾತನಾಡಿದಾರೆ ನೋಡೋಣ.
ಇವಾಗ ಬಾಂಬ್ ಸ್ಕ್ವಾಡ್ ಅವರೆಲ್ಲರೂ ಕೂಡ ನಮ್ಮ ಮನೆ ಸುತ್ತಲೂ ಕೂಡ ಅವರು ಹುಡುಕಾಟ ಮಾಡಿದಾಗ ಒಂದು ಬುಲೆಟ್ ಸಿಕ್ಕಿದೆ ಅಂತೇಳಿ ಇವಾಗ ನನಗೆ ಗೊತ್ತಾಗಿರುವಂಥದ್ದು. ಅವ್ರು ಇನ್ನೂ ಹುಡುಕಾಡಿದರೆ, ಯಾಕೆಂದರೆ ಸುಮಾರು ಐದಾರು ಮಂದಿ ಗನ್ಮ್ಯಾನ್ಗಳು ಕೂಡ ಒಬ್ಬೊಬ್ಬರು ಏಳೆಂಟು ಬಾರಿ ಅವರು ಫೈರಿಂಗ್ ಮಾಡಿರುವಂಥದ್ದು. ಇವತ್ತು ಜನಾರ್ದನ್ ರೆಡ್ಡಿ ಅನ್ನುವಂಥ ಒಬ್ಬ ವ್ಯಕ್ತಿಗೆ, ಒಬ್ಬ ಶಾಸಕನಿಗೆ, ಒಬ್ಬ ಮಾಜಿ ಸಚಿವನಿಗೆ ಈ ರೀತಿ ಒಂದು ಪ್ರಾಣನೇ ಒಂದು ಕ್ಷಣದಲ್ಲಿ ಹೋಗುವಂಥದ್ದನ್ನು ಭಗವಂತ ತಪ್ಪಿಸಿರುವಂಥದ್ದು.
Priority sitting judge sitting judge ಕೊಡ್ರಿ ಅನ್ನಂತ ಕೇಳಿದ್ದೀನಿ. ಎರಡನೇ ಪ್ರಯಾರಿಟಿ ಸಿ ಬಿ ಐ ಕೊಡ್ರಿ ಅನ್ನೋಂಥ ಒತ್ತಾಯವನ್ನು ಕೂಡ ಮಾಡ್ತಾ ಇದ್ದೀನಿ. ನಮ್ಮ ಹಿರಿಯ ನಾಯಕರೆಲ್ಲರ ಹತ್ರ ಕೂಡ ನಾನು ಚಿಂತನೆ ಮಾಡ್ತಾ ಇದ್ದೀನಿ. ಆಲ್ರೆಡಿ ನಾನು ನಮ್ಮ ಕೋರ್ಕಟ್ಟಿ ಸಂಸದ ಸದಸ್ಯರು ಕೂಡ ನಾನು ವಿನಂತಿ ಮಾಡ್ಕೊಂಡಿದ್ದೀನಿ. ಯಡಿಯೂರಪ್ಪರಿಗೆ, ನಮ್ಮ ಪಕ್ಷದ ಅಧ್ಯಕ್ಷರಿಗೆ, ನಮ್ಮ ಎಲ್ಲ ರಾಷ್ಟ್ರೀಯ ನಾಯಕರು ಪ್ರಹ್ಲಾದ್ ಜೋಶಿ ಎಲ್ಲರಿಗೂ ಕೂಡ ನಾನು ಕೇಳ್ಕೊಂಡಿದ್ದೀನಿ, ದಯವಿಟ್ಟು ಇಂಥ ಅವಕಾಶ, ಯಾಕಂದರೆ ಒಬ್ಬ ಜೀವ ಹೋಗಿದೆ, ಆ ಜೀವ ಹೋದಂಥ ಒಬ್ಬ ವ್ಯಕ್ತಿಗೆ ನಾವು ಪಕ್ಷಾತೀತವಾಗಿ ನಾಯಕ ಕೊಡಿಸ್ಬೇಕಂದ್ರೆ ದಯವಿಟ್ಟು ನನಗೆ ಬಳ್ ಬಳ್ಳಾರಿಯಿಂದ ಬೆಂಗಳೂರು ತನಕ ಪಾದಯಾತ್ರೆಗೆ ಅವಕಾಶವನ್ನು ಮಾಡಿಕೊಡ್ರಿ ಅನ್ನೋಂಥ ಒತ್ತಾಯವನ್ನು ಕೂಡ ಮಾಡಿದ್ದೀನಿ. ಆಕಸ್ಮಿಕವಾಗಿ ಪಾರ್ಟಿ ಅವಕಾಶವನ್ನು ಮಾಡಿಕೊಟ್ರೆ ನಾನು ಪಾದಯಾತ್ರೆ ಕೂಡ ಪ್ರಾರಂಭ ಮಾಡ್ತೀನಿ.
ಎರಡನೇ ಬಾರಿ ಪೋಸ್ಟ್ ಮಾರ್ಟಮ್ ಮಾಡಿದ್ರಲ್ಲ, ಯಾರಿಂದ ಪರ್ಮಿಷನ್ ತಗೊಂಡ್ರಿ? ಯಾರನ್ನ ಮೆಚ್ಚಿಸ್ಲಿಕ್ಕೆ ಎರಡನೇ ಬಾರಿ ನೀವು ಪೋಸ್ಟ್ ಮಾರ್ಟಮ್ಗೆ ಆದೇಶ ಮಾಡಿದ್ರಿ? ಯಾರು ಆದೇಶ ಮಾಡಿದವರು? ಎರಡನೇ ಬಾರಿ ಪೋಸ್ಟ್ ಮಾರ್ಟಮ್ನಲ್ಲಿ ಏನು ಬಂತು? ಮೊದಲನೇ ಬಾರಿ ಏನು ಬಂದಿತ್ತು?
ನಾನು ಯಾರು ರಿಪ್ಲೈ ಮಾಡಕ್ ಹೋಗಲ್ಲ. ನಾನು ನಾಳೆ ಹೋಗ್ತಾ ಇದ್ದೀನಿ ಬಳ್ಳಾರಿ. ಪಕ್ಷದ ಒಬ್ಬ ಕಾರ್ಯಕರ್ತ ಸತ್ತಿದ್ದಾನೆ. ಏನ್ ವಿಚಾರ ನಾಳೆ ಕಳಿಸಿ, ನನಗೊಂದು ರಿಪೋರ್ಟ್ ಎಲ್ಲ ಬಂದಿದೆ, ನೋಡ್ತೀನಿ.
ಈ ಬಗ್ಗೆ ಮಾತನಾಡ್ತಾ ಹೋಗೋಣ. ಮಧು, ಇಲ್ಲಿ ಪ್ರಮುಖ ಬಳ್ಳಾರಿ ರಾಜಕೀಯವನ್ನ ನೋಡೋದಾದ್ರೆ ಕಾಂಗ್ರೆಸ್ನಲ್ಲಿ ಒಗ್ಗಟ್ಟಿತ್ತು, ಈಗ ಬಿಕ್ಕಟ್ಟಿಗೆ ತಂದು ತಲುಪಿದೆ. ಬಿಜೆಪಿ ತುಂಬಾ ಬಿಕ್ಕಟ್ಟಿತ್ತು, ಈಗ ಒಗ್ಗಟ್ಟಿನ ಮುಖಾಂತರ ಎಲ್ಲವನ್ನು ಪಡ್ಕೊಳ್ಳೋಕೆ ಮುಂದಾಗ್ತಾ ಇದ್ದಾರೆ ಅಂತ.
ಅಬ್ಸಲ್ಯೂಟ್, ನೀವು ಹೇಳಿದಂತೆ ಅಲ್ಲಿ ಕಾಂಗ್ರೆಸ್ನ ಕಾರ್ಯಕರ್ತನ ಜೀವ ಹೋಗ್ತಿದ್ದಂಗೆ ಬಳ್ಳಾರಿಯ ಬಿ ಜೆ ಪಿಗೆ ಜೀವ ಬಂದಿದೆ.
ಹ್ಮ್
ರಾಜ್ಯ ಬಿ ಜೆ ಪಿ ಹಲವು ನಾಯಕರುಗಳಿಗೂ ಕೂಡ ಒಂದು ರೀತಿ ಜೀವ ಬಂದಿದೆ.
ಹ್ಮ್
ಇತ್ತೀಚೆಗೆ ಕೆಲವು ಏನು ವಿಚಾರಗಳಲ್ಲಿ ಅಗ್ರೆಸಿವ್ ಆಗಿ ಹೋಗ್ತಾ ಇರೋದನ್ನು ಗಮನಿಸ್ತಾ ಇದ್ದೇವೆ. ಅದೇ ರೀತಿ ಬಳ್ಳಾರಿಯ ವಿಚಾರದಲ್ಲೂ ಕೂಡ ಅಲ್ಲೊಂದು ಅವಕಾಶವನ್ನು ಕಾಣ್ತಾ ಇದೆ. ಯಾಕಂದರೆ ಸತ್ತವರ ಮನೆಯಲ್ಲಿ ಗಳ ಇರುವಂಥದ್ದು ಪ್ರತಿಯೊಬ್ಬ ನಾಯಕರ, ಪ್ರತಿಯೊಬ್ಬ ರಾಜಕೀಯ ಪಕ್ಷದ ಲೆಕ್ಕಾಚಾರ ಹೌದು, ಇಲ್ಲೂ ಕೂಡ ನಡೀತಾ ಇರುವಂಥದ್ದು ಅದೇ.
ಹ್ಮ್ ಹ್ಮ್
ಸೊ ಆ ಲೆಕ್ಕಾಚಾರದಲ್ಲಿ ಬಿ ಜೆ ಪಿ ಎಷ್ಟು ಸಾಧ್ಯ ಬಳ್ಳಾರಿಯಿಂದ ಮತ್ತೆ ಪುನರುಜ್ಜೀವನ ಮಾಡ್ಕೊಳ್ಳಿಕ್ಕೆ ಸಾಧ್ಯನಾ, ಅದೆಷ್ಟರ ಮಟ್ಟಕ್ಕೆ ಕನ್ವರ್ಟ್ ಆಗುತ್ತೋ ಗೊತ್ತಿಲ್ಲ. ಯಾಕಂದರೆ ಇವರ ಆಡಳಿತದಲ್ಲಿದ್ದಂಥ ಸಂದರ್ಭದಲ್ಲಿ ಇವ್ರ ವಿರುದ್ಧವೂ ಕೂಡ ಅಂಥದ್ದೇ ಆಡಳಿತ ವಿರೋಧಿ ಅಲೆ ಅಥವಾ ಅಂಥದ್ದೇ ಒಂದು ರಾಜಕೀಯ ದಬ್ಬಾಳಿಕೆ ಆರೋಪಗಳು ಹಲವಾರು ರೀತಿಯಲ್ಲಿ ಹಲವು ಆಯಾಮಗಳಲ್ಲಿ ಹಲವಾರು ದಿಕ್ಕುಗಳಿಂದ ಬರ್ತಾ ಇತ್ತು. ಸೊ ಈ ಹಿನ್ನೆಲೆಯಲ್ಲಿ ಚೇಂಜ್ ಏನಾದರೂ ಆಗುವಂಥ ಪರಿಸ್ಥಿತಿಗೆ ಅನುಗುಣವಾಗಿ ಪೂರಕವಾಗಿ ಏನಾದರೂ ಅಲ್ಲಿ ವಾತಾವರಣಗಳು ಕಂಡು ಬಂದರೆ ಅದನ್ನು ಎನ್ಕ್ಯಾಶ್ ಮಾಡ್ಕೊಳ್ಳೋಣ ಲೆಕ್ಕಾಚಾರದಲ್ಲಿ ಬಿ ಜೆ ಪಿಯವರು ಹೊರಟಿರುವಂಥದ್ದು. ಅದಕ್ಕೆ ಪೂರಕವಾಗಿ ಎಲ್ಲರೂ ಕೂಡ ಕೇಂದ್ರದ ನಾಯಕರುಗಳು ಮಾತನಾಡ್ತಾ ಇರುವಂಥದ್ದು, ಸಿ ಬಿ ಐ ತನಿಖೆಗೆ ಆಗ್ರಹಿಸ್ತಾ ಇರುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಈಗ ಕಾಂಗ್ರೆಸ್ ಮಾಡಿದಂಥ ರಾಜಕೀಯ ಅಥವಾ ಕಾಂಗ್ರೆಸ್ನ ನಾಯಕರು ಮಾಡಿದಂಥ, ಅಲ್ಲಿನ ಸ್ಥಳೀಯ ನಾಯಕರು ಮಾಡಿದಂಥ ರಾಜಕೀಯ ಚೇಷ್ಟೆಗೆ ಇವತ್ತು ರಾಜ್ಯ ಕಾಂಗ್ರೆಸ್ ಬೆಲೆ ತೆರುವಂತಾಗಿದೆ. ಅದರಲ್ಲಿ ಎರಡನೇ ಮಾತಿಲ್ಲ. ಆ ಬಗ್ಗೆ ಎಲ್ರಿಗೂ ಕೂಡ ಸ್ವಪಕ್ಷೀಯರಲ್ಲೇ ಅಸಮಾಧಾನ ಮತ್ತು ಆತ್ಮಾವಲೋಕನ, ಆತ್ಮವಿಮರ್ಶೆ ಎಲ್ಲವೂ ಕೂಡ ಇದೆ. ರಾಜಕೀಯ ಆರೋಪ ಪ್ರತ್ಯಾರೋಪಗಳ ಹೊರತಾಗಿ ಸಹಜವಾಗಿ ಮಾಡಬೇಕು, ಕೌಂಟರ್ ನರೇಟಿವ್ಗಳನ್ನು ಮಾಡ್ತಾ ಇದ್ದಾರೆ. ಆದರೆ ಅದರ ಆಚೆಗೆ ಇದು ಮಾಡಿದ್ದಂಥದ್ದು ದೊಡ್ಡ ಎಡವಟ್ಟು ಪಕ್ಷಕ್ಕೆ ಮತ್ತು ನಾಯಕತ್ವಕ್ಕೆ ಮತ್ತು ಸ್ಥಳೀಯ ಒಂದು ಸಂಘಟನೆಗೆ ಹೊಡೆತ ಬೀಳುತ್ತೆ ಅನ್ನೋ ಒಂದು ಆತಂಕ ಅಂತೂ ಇದೆ. ಆ ವಿಚಾರವೇ ಸತ್ಯಶೋಧನಾ ಸಮಿತಿಯಲ್ಲೂ ಕೂಡ ಅವ್ರಿಗೂ ಕೂಡ ರಿಯಲೈಸ್ ಆಗಿರುವಂಥದ್ದು. ಸೊ ಈ ಹಿನ್ನೆಲೆಯಲ್ಲಿ ಸಾಧ್ಯ ಆದಷ್ಟು ಇದನ್ನು ಜೀವಂತವಾಗಿಟ್ಟು ಇದನ್ನು ಪುನರುಜ್ಜೀವನಕ್ಕೆ, ಆ ಭಾಗದ ಬಿ ಜೆ ಪಿಯ ಪುನರುಜ್ಜೀವನಕ್ಕೆ ಯಾವ ರೀತಿ ವ್ಯವಸ್ಥೆ ಮಾಡ್ಕೋಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಬಿ ಜೆ ಪಿಯ ನಾಯಕರಿಗಿರುವಂಥದ್ದು. ಸ್ವಾಮಿ ಕರೆ ಸ್ವಕಾರ್ಯದ ರೀತಿ ರಾಮುಲು ಅವರು ಕೂಡ ಹಳೇದು ಪಾದಯಾತ್ರೆ ಅವ್ರದ್ದು ಹಳೆ ಟ್ರ್ಯಾಕ್ ರೆಕಾರ್ಡ್ ಬೇರೆ ಇದೆ, ಸಿಕ್ಕಾಪಟ್ಟೆ ಅವಾಗ ಜನಪ್ರಿಯತೆಯಲ್ಲಿದ್ದರು, ಇವಾಗ ಅವರು ಎಲ್ಲೋ ಹೋಗಿದ್ದಾರೆ ಅಂತಲೇ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಈ ಹಿನ್ನೆಲೆಯಲ್ಲಿ ಮತ್ತೆ ಒಂದಾದ ರೆಡ್ಡಿ ಬ್ರದರ್ಸು, ಈಗ ಕರುಣಾಕರ್ ರೆಡ್ಡಿ ಹದಿನಾಲ್ಕು ವರ್ಷ ಆಗಿತ್ತು, ಮಗಳು ಮದುವೆಗೂ ಬಂದಿರಲಿಲ್ಲ, ಅವರು ಬಂದರು ರೆಡ್ಡಿ ಮನೆಗೆ.
ಹ್ಮ್ ಹೌದು,
ಮತ್ತು ಅದಾದಮೇಲೆ ರಾಮುಲು ಅವ್ರ ಜೊತೆ ನಿಂತಿದ್ದಾರೆ.
ಆಮೇಲೆ ಕುಮಾರಸ್ವಾಮಿನೂ ಜೊತೆಲಿ ನಿಂತ್ಕೊಂಡಿದ್ರು.
ಇವಾಗ ಪರಸ್ಪರ ಕೆಸರೆರಚಾಟ ಮಾಡಿಕೊಂಡು ಸುದ್ದಿಗೋಷ್ಠಿ ಮಾಡಿದಂಥ ರಾಮುಲು ಸುದ್ದಿ ರೆಡ್ಡಿ ಅವರು ಇವತ್ತು ಮತ್ತೆ ರಾಮ ಲಕ್ಷ್ಮಣ್ ರೀತಿ ಜೊತೆಗೆ ಮಾತನಾಡ್ತಾ ಇದ್ದಾರೆ.
ಹೌದು. ಹ್ಮ್ ಹ್ಮ್ ಹ್ಮ್
ಮತ್ತೆ ಕುಮಾರಸ್ವಾಮಿ ಅವರು ರೆಡ್ಡಿ ನಡುವೆ ಎಷ್ಟು ಅಂತರ ಇತ್ತು ಕೆಲ ಹಲವಾರು ವಿಚಾರಗಳಲ್ಲಿ, ಈಗ ಮತ್ತೆ ಅವರು ಸೇಮ್ ಆನ್ ಸರ್ಫೇಸ್ ಲೆವೆಲ್ಗೆ ಬಂದಿದ್ದಾರೆ.
ಹ್ಮ್ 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 ಹ್ಮ್
ಸೊ ಹಲವಾರು ವಿಚಾರಗಳಲ್ಲಿ ಬಿ ಜೆ ಪಿಗೆ ಈ ಸಾವಿನ ರಾಜಕೀಯದಲ್ಲಿ ಅವಕಾಶಗಳು ಕಾಣಿಸ್ತಾ ಇದೆ, ಕಾಂಗ್ರೆಸ್ಗೆ ಅಷ್ಟೇ ಆತಂಕಗಳು ಕೂಡ ಕಾಣಿಸ್ತಾ ಇದೆ. ಪೃಥ್ವಿ.
ಓಕೆ, ಧನ್ಯವಾದ ಮಧು, ಇಷ್ಟೊತ್ತಂಗ ಜಾಯ್ನ್ ಆಗಿ ವಿಶ್ಲೇಷಣೆ ಮಾಡಿದ್ದಕ್ಕೆ. ಇದಾಗಿತ್ತು ಇವತ್ತಿನ ಮಾತುಕತೆ. ನೋಡ್ತಾ ಇರಿ ನ್ಯೂಸ್ ಏಟೀನ್, ಜಾಲ ನಮ್ಮದು, ಬಲ ನಿಮ್ಮದು.